ನಗರದ ಪತ್ರಿಕಾ ಭವನದಲ್ಲಿ ಎಮ್ಮೆಲ್ಸಿ ಬಸನಗೌಡ ಬಾದರ್ಲಿ ಸುದ್ದಿಗೋಷ್ಠಿ ನಡೆಸಿ, ಅಕಾಲಿಕ ಮಳೆಯಿಂದಾಗಿ ತಾಲೂಕಿನಲ್ಲಿ ಸುಮಾರು 15,000 ಹೆಚ್ಚು ಎಕರೆ ಪ್ರದೇಶದಲ್ಲಿ ಭತ್ತ ನೆಲಕ್ಕುರುಳಿ ನಾಶವಾಗಿದೆ ಎಂದು ಅಂದಾಜಿಸಲಾಗಿದೆ. ಈಗಾಗಲೇ ಕೃಷಿ ಮತ್ತು ಕಂದಾಯ ಇಲಾಖೆಯ ಸಿಬ್ಬಂದಿಗಳು ಸಮೀಕ್ಷೆ ನಡೆಸಿದ್ದಾರೆ. ಅವರ ಸಮೀಕ್ಷೆಯ ವರದಿ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಸಂಪೂರ್ಣ ಮಾಹಿತಿ ತಿಳಿದು ಬರಲಿದೆ. ಅದನ್ನು ಆಧರಿಸಿ ಸರ್ಕಾರದಿಂದ ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ವಿಧಾನ ಪರಿಷತ್ ಸದಸ್ಯನಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು.
ಸುಮಾರು 3800 ರೈತರು ಬೆಳೆ ವಿಮೆ ಮಾಡಿಸಿದ್ದಾರೆ. ವಿಮೆಯ ಹಣವನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಸಭೆಯನ್ನು ಮಾಡಿ ತಿಳಿಸಲಾಗಿದೆ. ಹಾಗೆ ಇನ್ನೂ ಕೆಲವು ರೈತರು ಬೆಳೆ ವಿಮೆ ಮಾಡಿಸಿಲ್ಲವಾದರೂ ಅವರಿಗೂ ಕೂಡ ಈ ಪರಿಹಾರ ದೊರಕಿಸಿಕೊಡಲಿಕ್ಕೆ ಪ್ರಯತ್ನ ನಡೆದಿದೆ. ಆದಷ್ಟು ರೈತಾಪಿ ಜನರು ತಮ್ಮ ಹೊಲಗಳ ಮೇಲೆ ಬೆಳೆ ವಿಮೆ ತಪ್ಪದೆ ಮಾಡಿಸಬೇಕು. ಇಂತಹ ಅಕಾಲಿಕ ವೈಪರೀತ್ಯಕ್ಕೆ ಒಳಗಾದಾಗ ಅನುಕೂಲವಾಗುತ್ತದೆ ಎಂದು ರೈತರಲ್ಲಿ ಮನವಿ ಮಾಡಿದರು.
ಸುಮಾರು 13,000ದಿಂದ 15,000 ಎಕರೆವರೆಗೂ ಬೆಳೆ ನಷ್ಟ ಆಗಿದೆ. ದಿವಸಗಳಲ್ಲಿ ವರದಿ ಸಂಪೂರ್ಣವಾಗಿ ಜಂಟಿ ಸಮೀಕ್ಷೆಯಲ್ಲಿ ಗೊತ್ತಾಗುತ್ತೆ. ಯಾರು ಬಹಳ ದುಃಖದ ಸಂಗತಿ, ಇವತ್ತು ಇನ್ನೂ ಒಂದು ವಾರ 10 ದಿವಸ ಆದರೆ ಬೆಳೆ ಕಟಾವಾಗುವಂಥ ಸಂದರ್ಭ. ಇವತ್ತು ನಮ್ಮ ಏನು ರೈತಾಪಿ ವರ್ಗ ಬಹಳ ದುಃಖದಲ್ಲಿದೆ. ಅದಕ್ಕಾಗಿ ಭತ್ತದ ಬೆಳೆ ಏನು ನಷ್ಟ ಆಗಿದೆ, ಇವತ್ತು ನೋಂದಾಯಿಸಿ ತ್ವರಿತವಾಗಿ ಇವತ್ತು ಪರಿಹಾರ ಪ್ರಾರಂಭಿಸಲು ಈಗಾಗಲೇ ಒತ್ತಾಯವನ್ನು ಕಂದಾಯ ಮಂತ್ರಿಗಳಿಗೆ, ಕೃಷಿ ಇಲಾಖೆಯ ಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದೇನೆ. ಆ ಪೋರ್ಟಲ್ಗಳು ಈ ವರದಿ ಕೊಟ್ಟ ತಕ್ಷಣವೇ ಪ್ರಾರಂಭ ಆಗುತ್ತೆ ಎಂಬ ವಿಶ್ವಾಸ ನನಗಿದೆ. ಇವತ್ತೇನು ನಮ್ಮೆಲ್ಲ ಸುಮಾರು ರೈತರು 3800ರಿಂದ 3900 ಜನ ಇವತ್ತು ಇನ್ಶೂರೆನ್ಸ್ ಹಣ ಪಾವತಿ ಮಾಡಿದ್ದಾರೆ. ನಾನು ಮತ್ತು ದಂಡಾಧಿಕಾರಿ.